ಪರೀಕ್ಷೆಯ ಸಮಯ ಅನ್ನೋದಿದೆಯಲ್ಲ, ಕೇವಲ ಮೂರು ತಾಸಿನಲ್ಲಿ ಒಂದು ವರ್ಷದ ಜ್ಞಾನ ನೀವು ಎಷ್ಟು ಗಳಿಸಿದ್ದೀರಿ ಅನ್ನೋದರ ಮೌಲ್ಯಮಾಪಕ ಅಲ್ಲ. ಅದು ನಿಮ್ಮ ವ್ಯಕ್ತಿತ್ವದಲ್ಲಿ ನೀವು ಯಾವುದನ್ನು ಹೇಗೆ ನಿರ್ಣಯ ನಿರ್ವಹಿಸ್ತೀರಿ, ನಿಮ್ಮ ಜೀವನ ಕೌಶಲ್ಯ ಹೇಗಿದೆ ಅನ್ನುವುದರ ಮಾಪಕವೂ ಕೂಡ. ಫ್ರೆಂಡ್ಸ್ ನಮಸ್ತೆ, ಹೇಗಿದ್ದೀರಲ್ಲ? ಇವತ್ತು ಪರೀಕ್ಷಾ ಕಾಲ ಹತ್ರ ಬರ್ತಾ ಇದೆ. ಇದೇ ಸಮಯದಲ್ಲಿ ಇದು ಇನ್ನೊಂದು ಕಾಲ, ಏನದು? ಜ್ವರದ ಕಾಲ. ಯಾವಾಗ್ಲೂ ಪರೀಕ್ಷೆ ಬರ್ತಾ ಇದೆ ಅಂದ ತಕ್ಷಣ ತುಂಬಾ ಮಕ್ಕಳಿಗೆ ಜ್ವರ ಬರುತ್ತೆ, ತುಂಬಾ ವಿದ್ಯಾರ್ಥಿಗಳಿಗೆ ಜ್ವರ ಬರುತ್ತೆ. ಈ ಜ್ವರ ಯಾಕೆ ಬರುತ್ತೆ, ಇದನ್ನ ನಾವು ಯಾವಾಗ್ಲೂ ಸರಿ ಮಾಡಿಕೊಂಡು ಪರೀಕ್ಷೆಯನ್ನ ಎದುರಿಸೋದು ಹೇಗೆ ತಿಳಿದುಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ, ನಾನು ನಿಮ್ಮ ಪ್ರೀತಿಯ life coach Sheela Bhat. Friends, ನಿಮ್ಮ ಮಕ್ಕಳಿರ್ಬೋದು ಅಥವಾ ನೀವೇ ವಿದ್ಯಾರ್ಥಿ ಇರ್ಬೋದು, ಈ ಸಂಚಿಕೆ ಬಹಳ ಉಪಯುಕ್ತವಾಗಿರುತ್ತೆ. ಈ ಸಮಸ್ಯೆಯನ್ನ ಬಹಳ ಜನ ಎದುರಿಸ್ತಿರ್ತಾರೆ. ಹಾಗಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ, ಹಾಗೆ ಇಂತಹ ವಿಡಿಯೋಗಳಿಗಾಗಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಒಬ್ಬ ಹುಡುಗಿ ಇದ್ಲು. ಆ ಹುಡುಗಿಗೆ ಯಾವಾಗ್ಲೂ ಪರೀಕ್ಷೆ ಬಂದ ತಕ್ಷಣ ಜ್ವರ ಬರ್ತಾ ಇತ್ತು. ಆ ಜ್ವರ ಯಾವ ತರ ಬರ್ತಾ ಇತ್ತು ಅಂದ್ರೆ, ಪರೀಕ್ಷೆಯಲ್ಲಿ ಹಿಂಗ್ ಜ್ವರ ಕೂತ್ಕೊಂಡ್ ಬರಿಬೇಕು, ಇಲ್ಲ ಅಂದ್ರೆ ಹೊರಗಡೆ ಆ ಏನು ಎಲ್ಲರ ಜೊತೆ ಹೊರಗಡೆ ಕೂತ್ ಬದಲು ಹೊರಗಡೆ ಕೂರ್ಸಿ ಎಕ್ಸಾಮ್ ಬರಿಸ್ತಾ ಇದ್ರು. ಇದು ಯಾವಾಗೂ ನಡೀತಾ ಇತ್ತು, ಯಾಕೆ ಅಂತಾನೆ ಗೊತ್ತಿರ್ಲಿಲ್ಲ. ಪರೀಕ್ಷೆ ಬಂದ ತಕ್ಷಣ ಜ್ವರ ಬರುತ್ತೆ. ಇದು ದೊಡ್ಡವರಾದ್ಮೇಲೆ ಆಕೆ ಗೊತ್ತಾಯ್ತು ತನಗೆ ಪರೀಕ್ಷೆ ಟೈಮಲ್ಲಿ ಯಾಕೆ ಜ್ವರ ಬರುತ್ತೆ ಅಂತ. ಯಾಕೆ ಅಂತ ನೋಡೋದಾದ್ರೆ, ಆಕೆಗೆ ಮಾತ್ರ ಅಲ್ಲ, ತುಂಬಾ ಜನ ಆಕೆಯ ಫ್ರೆಂಡ್ಸ್ಗಳಿಗೆ ಆ ರೀತಿ ಆಗ್ತಾ ಇತ್ತು. ಪರೀಕ್ಷೆ ಟೈಮಲ್ಲಿ ಹುಷಾರ್ ತಪ್ತಾ ಇತ್ತು, ಜ್ವರ ಬರ್ತಾ ಇತ್ತು, ಇಲ್ಲ ನೆಗಡಿ ಆಗ್ತಾ ಇತ್ತು, ಏನೋ ಒಂದು ಸಮಸ್ಯೆ ಆಗ್ತಾ ಇತ್ತು ಒಟ್ಟಿನಲ್ಲಿ ಪರೀಕ್ಷೆ ಹತ್ರ ಬಂದಾಗ. ಇದು ಯಾಕೆ ಅಂತ ನೋಡಿದಾಗ ಆಕೆಗೆ ಗೊತ್ತಾದ ವಿಷಯಗಳನ್ನೇ ಇವತ್ತು ನಿಮ್ಗೆ ಹೇಳ್ಕೊಡ್ತಾಳೆ. ಆಕೆ ಇನ್ಯಾರು ಅಲ್ಲ, ನಾನು ನಿಮ್ಮ ಪ್ರೀತಿಯ ಶೀಲಾ. ಓಕೆ, ನಾನು ನಿಮ್ಗೆ ಹೇಳಿದ್ದೀನಿ, ನಾನು ಯಾವುದೇ ಹೊಸ ವಿಷಯನ ಎಲ್ಲೆಲ್ಲೋ ಮೋಟಿವೇಶನ್ ಅಂತ ತಂದು ಕತೆಗಳನ್ನು ಹೇಳೋದಿಲ್ಲ. ರಿಯಲ್ ಪ್ರಾಕ್ಟಿಕಲ್ ಆದಂತಹ ವಾಸ್ತವದ ಪರಿಹಾರಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ ಅಂತ. ಬನ್ನಿ ಏನೇನು ಅಂತ ನೋಡೋಣ. ಪರೀಕ್ಷೆಗೆ ಯಾಕೆ ಜ್ವರ ಬರಬೇಕು? ಪರೀಕ್ಷೆ ಟೈಮಿಗೆ ಯಾಕೆ ಜ್ವರ ಬರಬೇಕು? ಬೇರೆ ಟೈಮಲ್ಲಿ ಯಾಕೆ ಬರೋದಿಲ್ಲ? ಇದರಲ್ಲಿ ನಿಮ್ಗೆ ಸಹಜವಾಗಿ ಕಾಣಿಸೋದು ಅಂತಂದ್ರೆ ಪರೀಕ್ಷೆ ಯಾವಾಗ ಬರುತ್ತೆ? ಮುಖ್ಯವಾಗಿ ಬೇಸಿಗೆ ಕಾಲದಲ್ಲಿ ಬರುತ್ತೆ. ನಂಬರ್ ಒನ್ ಬೇಸಿಗೆ ಕಾಲ. ಓಕೆ, ನಂಬರ್ ಟು ಏನು ಒತ್ತಡ? ಏನು ಒತ್ತಡ? ಅಪ್ಪ ಅಮ್ಮನಿಂದ ಒತ್ತಡ, ಟೀಚರ್ಸಿಂದ ಒತ್ತಡ, ಭವಿಷ್ಯದ ಒತ್ತಡ, ಒಳಗಡೆಯಿಂದ ಒತ್ತಡ. ನಾನು ರ್ಯಾಂಕ್ ಬರಬೇಕು, ನಾನು ಫಸ್ಟ್ ಬರಬೇಕು, ನಾನು ಪರೀಕ್ಷೆಯಲ್ಲಿ ಫಸ್ಟ್ ಬಂದು ಚೆನ್ನಾಗಿ ಮಾರ್ಕ್ಸ್ ತಗೊಂಡು ಏನೋ ಮಾಡಬೇಕು, ಅವರೆಲ್ಲರಿಗೂ ನಾನು ಎಸ್ ಸಾಬೀತು ಮಾಡಬೇಕು. ಇದು ಪ್ರತಿ ವಿದ್ಯಾರ್ಥಿಯ ಕನಸು, ವಿದ್ಯಾರ್ಥಿಯ ಆಶಯ. ಹೌದೋ ಅಲ್ವಾ ಅಂತ ಹೇಳಿ ನನ್ನ ಪ್ರೀತಿಯ ಫ್ರೆಂಡ್ಸ್ ಅಲ್ವಾ? ಈ ಒತ್ತಡ ಇರುತ್ತಲ್ಲ, ಈ ಒತ್ತಡಕ್ಕೆ ಸರಿಯಾಗಿ ಬೇಸಿಗೆ ಕಾಲ ಕೂಡ ಇರುತ್ತೆ. ಮೂರನೇದು ಏನು, ಎಕ್ಸಾಮ್ ಅಂತ ನಿದ್ದೆನೇ ಮಾಡೋದಿಲ್ಲ. ಪರೀಕ್ಷೆ ನಾಳೆ ಇಟ್ಕೊಂಡು ಓದೋರು ಎಷ್ಟು ಜನ ಇದ್ದೀರಾ? ಅದು ಕೂಡ ಕಾರಣ. ನಿದ್ದೆ ಇರೋದಿಲ್ಲ. ನಿದ್ದೆ ಇಲ್ಲದೆ ಓದಿದ ತಕ್ಷಣ ಏನಾಗುತ್ತೆ? ದೇಹ ವೀಕ್ ಆಗುತ್ತೆ. ಸೊ ನಿದ್ದೆ ಬಹಳ ಮುಖ್ಯ ಅನ್ನೋದು ಅರ್ಥ ಆಗೋಷ್ಟರಲ್ಲಿ ಪರೀಕ್ಷೆ ಎಲ್ಲ ಮುಗಿದು ಡಿಗ್ರಿ ಎಲ್ಲ ಮುಗ್ದೋಗಿರುತ್ತೆ. <laughs> ಅದು ವಾಸ್ತವ. ಅದಕ್ಕೋಸ್ಕರ ಇದು ತಿಳ್ಕೊಳ್ಳಿ. ಇನ್ನೊಂದು ನಿದ್ದೆ, ಎಕ್ಸಾಮ್ ಟೈಮಲ್ಲಿ ನಿದ್ದೆ ಇಲ್ದಾಗ ಅಭ್ಯಾಸ. ನಿದ್ದೆ ಮಾಡದೆ ನಾಳೆ ಎಕ್ಸಾಮ್ ಇಟ್ಕೊಂಡು ನಿದ್ದೆಗೆಟ್ಟು ಏನ್ ಮಾಡ್ತೀರಾ? ಅಭ್ಯಾಸ ಮಾಡ್ತೀರಾ. ಈ ನಿದ್ದೆಗೆಟ್ಟು ಅಭ್ಯಾಸ ಮಾಡೋದ್ರಿಂದ ದೇಹ ವೀಕ್ ಆಗುತ್ತೆ, ಅನಾರೋಗ್ಯ ಬರುತ್ತೆ. ಸೊ ಇದು ಇನ್ನು ನಾಲ್ಕನೇ ಕಾರಣ ತುಂಬಾ ಇಂಪಾರ್ಟೆಂಟು, ಆದ್ರೆ ಅದನ್ನ ಯಾರು ಹೇಳಿರೋದಿಲ್ಲ. ಇದನ್ನ ಹೌದು ಅಲ್ವಾ ಅಂತ ನೀವು ಹೇಳಿ. ಏನಂದ್ರೆ ಪರೀಕ್ಷೆಯ ಭಯ, ಎಕ್ಸಾಮ್ ಟೆನ್ಷನ್ ಜೊತೆಗೆ ಎಕ್ಸಾಮ್ ಫಿಯರ್. ಓಕೆ, ಈ ಪರೀಕ್ಷೆಯ ಭಯ ಇರುತ್ತಲ್ಲ, ಯಾಕೆ ಭಯ ಆಗುತ್ತೆ? ಅಯ್ಯಯ್ಯೋ ನಾಳೆ ಕಡಿಮೆ ಮಾರ್ಕ್ಸ್ ಬಂದ್ಬಿಟ್ರೆ ಏನೇನಾಗುತ್ತೆ ಅಂತ ಮನ್ಸು ಪಟ್ಟಿ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ಅದನ್ನ ಯೋಚನೆ ಮಾಡಿದ್ರೇನೆ ಸಾಕು, ಇದೆಲ್ಲ ಯಾವುದು ಆ ವಯಸ್ಸಿಗೆ ಎಲ್ಲ ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಒತ್ತಡ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಬೇಸಿಗೆ ಕಾಲ ಆದ್ರೂ ಬೇಕಾದಷ್ಟು ಆಟ ಆಡ್ತಾರೆ, ಬೇಸಿಗೆಯಲ್ಲೇ ಇಡೀ ದಿವಸ ಆಡ್ಕೊಂಡಿದ್ರು ಏನೂ ಆಗೋದಿಲ್ಲ, ಆಯ್ತಾ? ಒತ್ತಡ ಏನ್ ಒತ್ತಡ? ಅಪ್ಪ ಅಮ್ಮಂಗೆ ಗೋಲಿ ಹೊಡಿಯಲ್ವಾ, ಏನೋ ಸುಳ್ಳ ಪುಳ್ಳ ಯಾಮರ್ಸಲ್ವಾ, ಅಂಥವ್ರಿಗೆ ಏನ್ ಒತ್ತಡ ಆಗ್ಬೇಕು? ಅದನ್ನು ಗೋ ಬಿಟ್ಟಾಕಿ, ಅದು ಇಲ್ಲ ಅನ್ಕೊಳ್ಳಿ. ನಿದ್ದೆಗೆಟ್ಟ ಅಭ್ಯಾಸ, ಏನ್ ನಿದ್ದೆಗೆಡೋದಕ್ಕೆ ಅದೇನ್ ವಯಸ್ಸು, ಅದ್ ನಿದ್ದೆಗೆಟ್ರೆ ಏನೂ ಆಗಲ್ಲ. ಸ್ಟಿಲ್ ಅದೆಲ್ಲದಕ್ಕೆ ಬೇಸ್ ಏನಂದ್ರೆ ಪರೀಕ್ಷೆಯ ಭಯ. ಈ ಭಯ ಯಾಕಾಗುತ್ತೆ? ನಾಳೆ ನಾನೇನಾದ್ರೂ ಪರೀಕ್ಷೆಯಲ್ಲಿ ಏನಾದ್ರೂ ಆ ಫೇಲ್ ಆಗ್ಬಿಟ್ರೆ, ಅಥವಾ ಅಂದ್ಕೊಂಡ ಹಾಗೆ ಮಾರ್ಕ್ಸ್ ಬಂದಿಲ್ಲ ಅಂದ್ರೆ, ಯಾವುದೋ ಸ್ಕೂಲು, ಯಾವುದೋ ಕಾಲೇಜು, ಯಾವುದೋ ಇದ್ರಲ್ಲಿ ನನಗೆ ಅಡ್ಮಿಷನ್ ಸಿಕ್ಕಿಲ್ಲ ಅಂದ್ರೆ, ಸೊ ಈ ರೇ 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 ರಾಜ್ಯಗಳೆಲ್ಲ ಸೇರಿ ಹುಟ್ಟಿಸುವ ಭಯ ಇದೆಯಲ್ಲ, ಅಪ್ಪ ಅಮ್ಮ ಇನ್ನೇನಂತಾರೆ, ಎಲ್ಲೋ ಸಾಲ ತಂದು ನಿಮ್ಗೆ ಓದಿಸ್ತಿದ್ದಾರೆ, ಅದು ನಾಳೆ ಹೇಗ್ ತೀರ್ಸೋದು, ಒಳ್ಳೆ ಕ್ಯಾಂಪಸ್ಸಲ್ಲಿ ಎಲೆಕ್ಷನ್ ಸೆಲೆಕ್ಷನ್ ಆಗುತ್ತೋ ಇಲ್ವೋ, ಇದೆಲ್ಲ ಭಯ ಇರುತ್ತಲ್ಲ, ಆ ಭಯ ಒಂದೇ ಸಾರಿ ಬಂದು ಇದೆಲ್ಲ ವಕ್ರಿಸ್ಕೊಳ್ಳೋದ್ರು ಹುಷಾರ್ ತಪ್ಪೋಗುತ್ತೆ. ಅಲ್ಲಿಗೆ ನಿಮ್ಮ ಎಷ್ಟು ಒಂದು ವರ್ಷದ ಎಫರ್ಟ್ ಇರುತ್ತಲ್ಲ, ಆ ಎಫರ್ಟಿಗೆ ದೊಡ್ಡ ಪರೀಕ್ಷಾ ಕಾಲ ಬರುತ್ತೆ. ಬರೀ ಮೂರ್ ತಾಸಿನ ಪರೀಕ್ಷೆ ಅಲ್ಲ, ನಿಮ್ಮ ಭಯಕ್ಕೊಂದು ಪರೀಕ್ಷೆ, ಬೇಸಿಗೆ ಕಾಲದಲ್ಲಿ ನಿಮ್ಮ ದೇಹಕ್ಕೆ ತಡ್ಕೊಳ್ಳೋ ಶಕ್ತಿ ಇದೆ ಅನ್ನೋದ್ರ ಪರೀಕ್ಷೆ, ನಿಮ್ಮ ಒತ್ತಡ ಎಷ್ಟು ಹ್ಯಾಂಡಲ್ ಮಾಡ್ತೀರಿ ಅನ್ನುವ ಪರೀಕ್ಷೆ, ಹಾಗೆ ನಿದ್ದೆಗೆಟ್ಟು ಅಭ್ಯಾಸ ಮಾಡದೆ ಅಥವಾ ನಿದ್ದೆಗೆಟ್ಟು ಏನಾದ್ರೂ ಕೆಲಸ ಮಾಡಿದ್ರೆ ನಾಳೆ ನೀವು ಬದುಕ್ತೀರಾ ಇಲ್ವಾ ಅನ್ನೋದಕ್ಕೂ ಪರೀಕ್ಷೆ ಆಗೋಗಿರುತ್ತೆ. ಸೊ ಆದ್ರಿಂದ ಪರೀಕ್ಷೆಯ ಸಮಯ ಅನ್ನೋದಿದೆಯಲ್ಲ, ಕೇವಲ ಮೂರ್ ತಾಸಿನಲ್ಲಿ ಒಂದು ವರ್ಷದ ಜ್ಞಾನ ನೀವು ಎಷ್ಟು ಗಳಿಸಿದ್ದೀರಿ ಅನ್ನೋದರ ಮೌಲ್ಯಮಾಪಕ ಅಲ್ಲ. ಅದು ನಿಮ್ಮ ವ್ಯಕ್ತಿತ್ವದಲ್ಲಿ ನೀವು ಯಾವುದನ್ನು ಹೇಗೆ ನಿರ್ಣಯ ನಿರ್ವಹಿಸ್ತೀರಿ, ನಿಮ್ಮ ಜೀವನ ಕೌಶಲ್ಯ ಹೇಗಿದೆ ಅನ್ನುವುದರ ಮಾಪಕವೂ ಕೂಡ. ಯಾರಿಗೆ ಈ ಒಂದು ಕೌಶಲ್ಯ ಚೆನ್ನಾಗಿ ಗೊತ್ತಿರುತ್ತೆ ಅವರೇನೆ ಎಕ್ಸಾಮ್ ಅಲ್ಲಿ ಟಾಪರ್ಸ್ ಆಗ್ತಾರೆ. ಯಾರಿಗೆ ಈ ಕೌಶಲ್ಯ ಗೊತ್ತಿರೋದಿಲ್ಲ ಅವರಿಗೆ ಎಕ್ಸಾಮ್ ಅಲ್ಲಿ ಎಷ್ಟೇ ಚೆನ್ನಾಗಿ ಓದಿದ್ರು, ಎಷ್ಟೇ ವಿಷಯ ಅರ್ಥ ಆಗಿದ್ರು, ಎಷ್ಟೇ ಸಖತ್ತಾಗಿ ಮೊದಲಿನ ಪರೀಕ್ಷೆಲೆಲ್ಲ ನಿಭಾಯಿಸಿದ್ರು ಲಾಸ್ಟ್ ಕೊನೆ ಪರೀಕ್ಷೆಯಲ್ಲಿ ಸೋಲ್ತಾರೆ. ಸೊ ಅದಕ್ಕೋಸ್ಕರ ಜೀವನ ಕೌಶಲ್ಯವನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ನಮ್ಮಲ್ಲಿ I Q and E Q ಅಂತ ಇರೋದು, ಎಮೋಷನಲ್ ಇಂಟೆಲಿಜೆನ್ಸ್ ಆಮೇಲೆ ಇಂಟೆಲಿಜೆನ್ಸ್ ಕೋಶಂಟ್ ಅಂತ. Intelligence I Q and E Q, intelligence quotient and emotional quotient. So ಈ ಎರಡು ನಮ್ಮಲ್ಲಿ ಬುದ್ಧಿ ಚೆನ್ನಾಗಿದ್ದಿದ್ದಕ್ಕೆ ಪರೀಕ್ಷೆ ಮೌಲ್ಯಮಾಪನ ಮಾಡಿದ್ರೆ ಮೌಲ್ಯಮಾಪನ ಮಾಡಿದ್ರೆ ವಾರ್ಷಿಕ ಪರೀಕ್ಷೆ, ನಮ್ಮ ಎಮೋಷನಲ್ ಇಂಟೆಲಿಜೆನ್ಸ್ ನಾವು ಯಾವ್ದನ್ನ ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಹೇಗೆ ತಗೋತೀವಿ, ಅದನ್ನೆಲ್ಲ ಈ ಇದು ಎಮೋಷನಲ್ ಕ್ವಶನ್, ಭಾವನಾತ್ಮಕವಾದಂತಹ ಅಥವಾ ಜೀವನವನ್ನ ನಿರ್ವಹಿಸುವ ಕೌಶಲ್ಯ ಇದೆಯಲ್ಲ, ಅದು ನಿರ್ಣಯ ಮಾಡುತ್ತೆ. ಸೊ ಇದನ್ನ ನೀವು ಗಮನದಲ್ಲಿಟ್ಕೊಂಡಾಗ ನೀವು ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಬರಿತೀರಾ, ಆರಾಮಾಗಿ ಏನು ಒಳ್ಳೆ ಮಾರ್ಕ್ಸನ್ನ ತೆಗೆದುಕೊಂಡು ಬರ್ತೀರಾ. ಇದಕ್ಕೆ ನೀವು ಪಾಲಿಸಬೇಕಾದಂಥ ಕೊನೆಯ ಅಂಶಗಳನ್ನ ಬಂದ್ಬಿಡೋಣ, ಕೊನೆಯ ಅಂಶಗಳಿಗೆ ಬಂದ್ಬಿಡೋಣ. ಏನದು? ನೀವು ಜ್ವರದ ಕಾಲದಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬ, ಅಲ್ಲಿ ಒಂದು ಉತ್ತಮ ಸಂವಹನ ರೂಢಿಸ್ಕೊಳ್ಳಿ. ಓಕೆ, ಉತ್ತಮ ಸಂವಹನ ಏನದು? ಅವ್ರು ಯಾರೋ ಅಪ್ಪನೋ ಅಮ್ಮನೋ ಟೀಚರ್ಸು ಯಾರೋ ನಿಮ್ಮ ಮೇಲೆ ಹಗಲೆಲ್ಲ ಹೇಳ್ತಿರ್ತಾರೆ, ಏ ನೀನು ಈ ಸರಿ ರ್ಯಾಂಕ್ ಬಂದ್ಬಿಡ್ತೀಯ ಕಣೋ, ನೀನು ರ್ಯಾಂಕ್ ಬರ್ತೀಯಾ, ನೀನು ಹಂಗಾಗ್ಬಿಡ್ತೀಯಾ ಹಿಂಗಾಗ್ಬಿಡ್ತೀಯಾ, ನನ್ಕಿಂತ ಎತ್ತರ ಬೆಳಿತೀಯಾ, ಆಮೇಲೆ ಇನ್ನೇನೋ ಆಗ್ಬಿಡುತ್ತೆ, ನೀನ್ ಹಂಗ್ ಬಂದಿಲ್ಲ ಅಂದ್ರೆ ಇನ್ನೇನೋ ಆಗ್ಬಿಡುತ್ತೆ. ಹೀಗೆ ಪಾಸಿಟಿವ್ ನೆಗೆಟಿವ್ ಎರಡೂ ಮಾತುಗಳು ಕೇಳಿ ಬರ್ತಾ ಇರ್ತವೆ ಒಬ್ಬ ವಿದ್ಯಾರ್ಥಿಗೆ. ಅದರಲ್ಲೂ ಎಸ್ ಎಸ್ ಎಲ್ ಸಿ ಓದುವಂಥವ್ರಿಗೆ, ಪಿ ಯು ಸಿ ಓದುವಂಥವ್ರಿಗೆ ಇದು ಕಾಮನ್. ಇಂಥ ಸಂದರ್ಭದಲ್ಲಿ ನೀವ್ ಏನ್ ಮಾಡ್ಬೇಕು, ಅದ್ರ ಯಾವ್ದ್ರ ಕಡೆ ನೀವು ಗಮನ ಕೊಡ್ಕೂಡ್ದು. ಈ ತರ ನೀವು ಗಮನ ಕೊಟ್ಟ ತಕ್ಷಣ ನಿಮ್ಮ ಮನ್ಸು ಒಂದು ಉಬ್ಬು ಹೋಗುತ್ತೆ, ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಇಲ್ಲ ಭಯ ಪಟ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅದು ಹೌದಲ್ವಾ, ಹಂಗಾದ್ರೆ ಹಂಗಾಗುತ್ತಲ್ವಾ, ಹಿಂಗಾದ್ರೆ ಹಿಂಗಾಗುತ್ತಲ್ವಾ. ನೋ, ಇವಾಗ ನಿಮ್ಮ ಫೋಕಸ್ ಏನಿದ್ರು ಏನಿದ್ರು ನಿಮ್ಮ ಗುರಿಯೆಡೆಗೆ ಮಾತ್ರ, ನಿಮ್ಮ ಕಿವಿಗಳೆಲ್ಲ ಈಗ ಕಿವುಡಾಗ್ಬೇಕು ಆ ಥರ ಮಾತುಗಳಿಗೆ. ಈ ಸಂವಹನ ಹೇಗಿರ್ಬೇಕು? ಓಕೆ, ನಂಬರ್ ಒಂದು, ಎಲ್ಲ ಕಡೆ ಒಂದು ಜಾಣ ಕಿವುಡು ಅಂತಾರೆ ನಮ್ಮಲ್ಲಿ. ಏನು ಜಾಣ ಕಿವುಡು? ಇದನ್ನ ನೀವು ರೂಢಿಸ್ಕೋಬೇಕು ಮಕ್ಕಳು. ಯಾವುದಕ್ಕೆ ಎಷ್ಟು ಮಹತ್ವ ಕೊಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ಈಗ್ಲಿಂದಾನೆ. ಅವು ಹೊಗಳೋರು ಇದ್ದಾರೆ, ತೆಗಳೋರು ಇದ್ದಾರೆ. ಏ ನಿನ್ ಕೈಲಿ ಆಗಲ್ಲ, ಮಾರ್ಕ್ಸ್ ಬಂದಿಲ್ಲ ಅಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೆದರ್ಸೋರು ಇದ್ದಾರೆ. ನೀನ್ ಹಂಗಾಗ್ಬಿಡ್ತೀಯ ಹಿಂಗಾಗ್ಬಿಡ್ತೀಯ, ನಿನ್ನಿಂದ ಬಹಳ ನಿರೀಕ್ಷೆ ಇದೆ ಅಂತ ಉಬ್ಸೋರು ಇದ್ದಾರೆ. ಸೊ ಇವೆರಡಕ್ಕೂ ನೀವು ಜಾಣ ಕಿವುಡಾಗ್ಬೇಕು. ನಿಮ್ಮ ಫೋಕಸ್ ಏನಿದ್ರು ಪರೀಕ್ಷೆ ಮೇಲೆ ಇರ್ಬೇಕು, ಓದೋದ್ರ ಮೇಲೆ ಇರ್ಬೇಕು, ಓಕೆ, ಅಭ್ಯಾಸ ಮಾಡೋದ್ರ ಮೇಲೆ ಇರ್ಬೇಕು. ಆಮೇಲೆ ಒಳ್ಳೆ ಉತ್ತಮ ಸಂವಹನ ಹೇಳ್ದಲ್ವಾ, ಉತ್ತಮ ಸಂವಹನ ಯಾರ್ಯಾರ ಜೊತೆಗೆ? ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಟೀಚರ್ಸ್ ಜೊತೆಗೆ, ತಂದೆ ತಾಯಿ ಜೊತೆಗೆ, ನಿಮ್ಮ ಸುತ್ತಲೂ ಯಾರ್ಯಾರಿದ್ದೀರಾ ಇದ್ದಾರೆ ಅವರ ಜೊತೆಗೆ ಏನ್ ಸಂವಹನ ಇರ್ಬೇಕು, ಏನ್ ಮಾತುಕತೆ ಮಾಡ್ಬೇಕು, ಅವ್ರ ಹತ್ರ ನೀವು ಹೇಳ್ಬೇಕು, ನಾನಿವಾಗ ಪರೀಕ್ಷೆಗೆ ಓದ್ಕೊಬೇಕು, ಪರೀಕ್ಷೆ ನಾನು ಪಾಸ್ ಮಾಡ್ಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು, ಈಗ ನನ್ಗೆ ಸ್ವಲ್ಪ ಮಾತಾಡ್ಬೇಡಿ, ಏನು ಮಾತಾಡ್ಬೇಡಿ, ನಿಮ್ಮ ಯಾರ್ಯಾರು ನಿಮ್ಗೆ ಈ ತರ ಒತ್ತಡ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ ಅವ್ರ ಹತ್ರ ನೀವು ಮಾತಾಡ್ಬೇಕು. ಏನಂತ, ಇಲ್ಲ ನೀವು ಈ ತರ ಮಾತಾಡ್ಬೇಡಿ, ನಂಗೆ ಡಿಸ್ಟರ್ಬ್ ಆಗುತ್ತೆ, ನನ್ನ ಪಾಡಿಗೆ ನನ್ ಬಿಟ್ಬಿಡಿ, ನಾನು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ. ಸೊ ಈ ತರ ಒಂದು ಸಂವಹನ ಮಾಡಿ. ಆಮೇಲೆ ಯಾವುದೋ ಒಂದು ರೀತಿಯಿಂದ ನಿಮ್ಗೆ ತೊಂದರೆ ಆಗ್ತಿದೆ, ಅಟ್ಲೀಸ್ಟ್ ಊಟಕ್ಕೋ ನಿದ್ದೆಗೋ ವಸತಿಗೋ ಏನಕ್ಕೋ ಒಂದು ತೊಂದರೆ ಆಗ್ತಾನೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಯಾವುದು ಸುಲಭವಾಗಿ ಇರೋದಿಲ್ಲ. ಸೊ ಅಂತ ಟೈಮಲ್ಲಿ ಯಾರು ನಿಮ್ಗೆ ಪ್ರೊವೈಡ್ ಮಾಡ್ತಾರೆ ಫೆಸಿಲಿಟೀಸ್ನ, ಅವ್ರ ಜೊತೆ ಮಾತನಾಡ್ಕೊಂಡು ಪರೀಕ್ಷಾ ಸಮಯದಲ್ಲಿ ಆ ಒಂದು ನಿಮ್ಮ ಸುಲಭ ಸೌಕರ್ಯಕ್ಕೆ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಎಸ್ಪೆಷಲಿ ನೀವು ಹಾಸ್ಟೆಲಲ್ಲಿ ಇದ್ರೆ, ಮನೆಯಿಂದ ದೂರದಲ್ಲೆಲ್ಲ ಇದ್ದು ಓದ್ತಾ ಇದ್ರೆ, ಇಂಥ ಸಂದರ್ಭದಲ್ಲೇ ಕರೆಂಟ್ ಹೋಗುತ್ತೆ, ಆಮೇಲೆ ಊಟಕ್ಕಿರೋದಿಲ್ಲ, ಇನ್ನೇನೇನೋ ಸಮಸ್ಯೆ ಆಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಈ ಒತ್ತಡಗಳೆಲ್ಲ ಇನ್ನೂ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅಂತ ಸಮಯದಲ್ಲಿ ನೀವು ಯಾರಿಗೆ ಸಮ್ಮ ಯಾರು ಸಂಬಂಧಪಟ್ಟಿರ್ತಾರೋ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಮೊದಲೇನೆ ಈ ಎಲ್ಲ ಸಮಸ್ಯೆಗಳು ಏನೇನು ಇರ್ತಾವಲ್ಲ, ಊಟ ತಿಂಡಿ ವಸತಿ ಇರ್ತಾವಲ್ಲ, ಅದ್ರ ಬಗ್ಗೆ ವರ್ಕೌಟ್ ಮಾಡಿ ಆ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳಿ. ಇದು ಆಮೇಲೆ ನಿಮ್ಗೆ ಬೇಸಿಗೆ ಕಾಲ ಖಂಡಿತ ಇವಾಗ ನಿದ್ದೆಗೆಟ್ಟು ಓದಬೇಡಿ. ನಿದ್ದೆಯನ್ನ ಆದಷ್ಟು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟು, ಆದಷ್ಟು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟು, ಇದನ್ನ ಯಾರು ಹೇಳೋದಿಲ್ಲ, ನಾನು ಹೇಳ್ತಾ ಇದ್ದೀನಿ because of experience. So ಇದನ್ನ ನೀವು ಖಂಡಿತ ಮಾಡಿ ನೋಡಿ, ಖಂಡಿತ ವರ್ಕೌಟ್ ಆಗುತ್ತೆ. ಎಕ್ಸಾಮ್ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಬೇಕಾದ್ರೆ ಒಂದೇ ತಾಸು ಎರಡೇ ತಾಸು ಓದಿ, you will rock. ಬರೆದಿಟ್ಕೊಳ್ಳಿ, ಇವತ್ತು ಮಾಡಿ ನೋಡಿ ಈ ಸಾರಿ ಎಕ್ಸಾಮಲ್ಲಿ, ಆಮೇಲೆ ಬಂದು ಕಮೆಂಟಲ್ಲಿ ಹೇಳಿ. ಓಕೆ, ಸೊ ಚೆನ್ನಾಗಿ ನಿದ್ದೆ ಮಾಡಿ. ಓಕೆ, ಚೆನ್ನಾಗಿ ನೀರು ಕುಡೀರಿ.
ಚೆನ್ನಾಗಿ ನಿದ್ದೆ ಮಾಡಿ, ನೀರು ಕುಡೀರಿ, ಚೆನ್ನಾಗಿ ಊಟ ಮಾಡಿ. ಓಕೆ, ನಿದ್ದೆ ಬರುತ್ತೆ ಅಂತ ಊಟ ಮಾಡದೇ ಇರೋದು, ಟೀ ಕುಡಿಯೋದು ಅದೆಲ್ಲ ಮಾಡಬೇಡಿ. ನಿದ್ದೆ ಚೆನ್ನಾಗಿ ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಒನ್ ಅವರ್ ಎರಡು ಅವರ್ ನಿದ್ದೆ ಮುಚ್ಚಾಕೊಂಡು ಮನ್ಕೊಂಡ್ಬಿಡಿ. ಆಮೇಲೆ ಎದ್ದು ಓದಿ ನೋಡಿ, ಅದು ಎಂಥ ಮಜಾ ಬರುತ್ತೆ. ಓದೋಕ್ಕೂ ಥ್ರಿಲ್ಲು, ಎಕ್ಸಾಮಲ್ಲಿ ಬರೆಯೋಕ್ಕೂ ಥ್ರಿಲ್ಲು, ಆಮೇಲೆ ಲೈಫಲ್ಲಿ ಮಾರ್ಕ್ಸ್ ಬಂದಾಗಲೂ ಥ್ರಿಲ್ಲು ಥ್ರಿಲ್ಲು. ಸೊ ಹಾಗಿಲ್ಲದೆ ಸುಮ್ಮನೆ kannada ಮೀಡಿಯಮಲ್ಲಿ ಓದ್ಕೊಂಡು ಯಾವುದೋ ಬೆಂಗಳೂರು ಅಂತ ಇದರಲ್ಲಿ ಬಂದು ನಾನು ಓದೋಕ್ಕಾಗ್ತಿರ್ಲಿಲ್ಲ. Because I executed this plan and it has worked out. It worked out very well. So ಎಲ್ಲರೂ ಜಲಸ್ ಆಗುವ ರೀತಿಯಲ್ಲಿ ಅದು ವರ್ಕೌಟ್ ಆಗ್ತಾ ಇತ್ತು. ಅಲ್ಲೆಲ್ಲ ಬಂದ್ಬಿಟ್ಟು ಇಷ್ಟು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಇವಳಿಗೆ ಹೇಗೆ ಮಾರ್ಕ್ಸ್ ಬರುತ್ತಪ್ಪ ಅಷ್ಟೊಂದು ಅಂತ ಎಲ್ಲ ಎನ್ವಿಯಸ್ ಅಬೌಟ್ ಮೀ. ಸೊ ಅದು ಖುಷಿಗೆ ಹೇಳ್ತಾ ಇರೋದು, ಯಾರನ್ನೂ ಇದು ಮಾಡೋದಕ್ಕಲ್ಲ. ಸೊ ನಿಮಗೂ ಇದು ವರ್ಕೌಟ್ ಆಗೇ ಆಗುತ್ತೆ. ಹಾಗಾಗಿ ಇದನ್ನ ಮಾಡಿ ನೋಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಎದ್ದು ಓದಿ ಖುಷಿಯಾಗಿರಿ. ಸೊ ಇದನ್ನ ಮಾಡಿ. ಆಮೇಲೆ ಭಯ ಬಿಡಿ. ಇದು ಹೇಳೋದಕ್ಕೆ ಸುಲಭ. ಈ ಈ ಭಯ ಹೋಗ್ಬೇಕು ಅಂತಂದ್ರೆ ನೀವು ಫಸ್ಟ್ ದಿನ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿ ಮಾಡಬೇಕು, ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಅವಾಗ ಮಾತ್ರ ನಿಮ್ಮ ಭಯ ಹೋಗುತ್ತೆ, ಇಲ್ಲಾಂದ್ರೆ ಹೋಗೋದಿಲ್ಲ. ನಿಮ್ಗೆ ಜಾಣ ಕಿವುಡು ಮತ್ತು ಉತ್ತಮ ಸಂವಹನ ಕಲೆಯನ್ನ ನೀವು ರೂಢಿಸ್ಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಪರೀಕ್ಷೆ ಭಯದಿಂದ ಸುಲಭಕ್ಕೆ ಹೊರಗೆ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಒಳ್ಳೆಯ ಈ ಫ್ಯಾಕ್ಟ್ಸ್ ಅನ್ನ ರೂಢಿ ಮಾಡಿಕೊಂಡು ನಿಮ್ಮ ಭಯದಿಂದ ಹೊರಗೆ ಬಂದು ಪರೀಕ್ಷೆಯನ್ನ ಬರೀರಿ. ಸೂಪರ್ ಆಗಿ, ಯಾವುದೇ ಜ್ವರ ಏನು ತಾಪತ್ರೆ ಇಲ್ಲದೆ ರಾಕಿಂಗ್ ಆಗಿರಿ ಅಂತ ಆಶಿಸ್ತಾ ಹೇಳ್ತಾ ಇವತ್ತಿನ ವಿಷಯವನ್ನ ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಹೌದು ಅಂತ ಅನಿಸ್ತಾ ಲೈಕ್ ಮಾಡಿ, ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಯಾಕೆ ಇಷ್ಟ ಆಗಿಲ್ಲ ಅಂತಾನೂ ಹೇಳಿ, ಇನ್ನೇನ್ ಹೇಳ್ಬೇಕಾಗಿತ್ತು ಅಂತ ಹೇಳಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ, ಮನಸ್ಸಿನ ಬಗ್ಗೆ ಮಾತಾಡೋಣ. ನಮಸ್ಕಾರ.